nimma arogya nimma kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ವೀಕ್ಷಕರ, ಇವತ್ತಿನ ಕಾರ್ಯಕ್ರಮದಲ್ಲಿ fad diet ಅಂದ್ರೇನು, ಈ fad diet ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಆಹಾರ ತಜ್ಞರಾದಂತಹ K c Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆ fad diet ಬಗ್ಗೆ ಇವತ್ತು ನಾವು ಮಾತನಾಡ್ತಾ ಇದೀವಿ. ಸೊ ಸಾಕಷ್ಟು ಜನಕ್ಕೆ ಬಹುಶಃ ಎಲ್ಲರೂ ಈ ಪದನ ಕೇಳಿರ್ಲಿಕ್ಕಿಲ್ಲ. fad diet ಅಂದ್ರೆ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ಎಲ್ರಿಗೂ ಇರುತ್ತೆ. ಏನಿದು fad diet ಅಂತ?
ಹೌದು, just like fad rhymes with mad, ಹೌದು, ಒಂಥರ ಫ್ಯಾಡ್ ಆ್ಯಂಡ್ ಮ್ಯಾಡ್ diet ಗೂ ಭಾಳ ವ್ಯತ್ಯಾಸ ಇಲ್ಲ.
ಹ್ಮ್ ಹ್ಮ್
fad diet ಅಂತ ಹೇಳಿದ್ರೆ ಗೊತ್ತಾ, ಯಾವುದಾದ್ರೂ ಒಂದು ಆಹಾರ ಪದ್ಧತಿಯನ್ನು ನೋಡಿ, ಇದನ್ನು ತಗೊಳ್ಳಿ, ಇದನ್ನು ತಿಂದರೆ ಎಲ್ಲವೂ ಇದಕ್ಕೆ ಸರ್ವರೋಗಕ್ಕೂ ಮದ್ದು, ಅಥವಾ ಇದೇ ಬೆಸ್ಟ್ ಮೆಥಡ್ಡು, ಇದು ತಿಂದರೆ ನಿಮಗೆ ಎಲ್ಲ ರೀತಿಯ ಆರೋಗ್ಯ ಬರುತ್ತೆ ಅಂಥೇಳಿ ಯಾವುದೋ ಒಂದೋ ಎರಡೋ ಆಹಾರದ ಹಿಂದೆ ಮುಗಿಬೀಳ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ
ಮತ್ತು ಅದೇ ಅಪ್ಪಟ ಸತ್ಯ, ಇದೇ ಸರ್ವಸತ್ಯ, ಇದು ಬಿಟ್ಟು ಬೇರೆ ಎಲ್ಲವೂ ತಪ್ಪು, ಇದರ ಹಿಂದೆನೇ ಬೀಳಬೇಕು ಅಂತ ಹೋಗ್ತಕ್ಕಂಥ ಒಂದು ಡಯಟ್ರಿ ಸಿಸ್ಟಮ್ಮು.
ಹ್ಮ್ ಹ್ಮ್
ಅದನ್ನು ಅನೇಕರು ಹುಟ್ಟು ಹಾಕಿರ್ತಾರೆ, ಹಾಕಿರ್ತಕ್ಕಂಥದ್ದು.
ಹ್ಮ್
ಬೇರೆ ಬೇರೆ ಒಬ್ಬ ಒಬ್ಬೊಬ್ಬರು ಬಂದು ಇದು ನೋಡಿ ನೋಡಿ ನಿಮಗೆ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಇದನ್ನು ಮಾತ್ರ ತಿನ್ನಬೇಕು, ಇದೇ ಬೆಸ್ಟು, ಇದನ್ನು ಬಿಟ್ಟು ಬೇರೆ ಏನು ಮುಟ್ಟಬಾರ್ದು, ಅದು ನಿಷಿದ್ಧ, ಇದು ನಿಷಿದ್ಧ, ಇದು ಮಾತ್ರ ಶ್ರೇಷ್ಠ, ಇದು ಮಾತ್ರ ಒಲ್ತಕ್ಕಂಥದ್ದು ಸಲ್ತಕ್ಕಂಥದ್ದು ಅನ್ನುವ ಒಂದ ನಾಲ್ಕಾರು ಆಹಾರಗಳ ಹಿಂದೆ ಬಿದ್ದು ಮುಗಿಬಿದ್ದು ಒಂದು ಆಹಾರ ಪದ್ಧತಿಯನ್ನು ಕಟ್ತಕ್ಕಂಥದ್ದು.
ಹ್ಮ್ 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 ಓಕೆ
ಅದರಿಂದ ಇದು ಇತಿಹಾಸದಲ್ಲಿ ನೋಡ್ಕೊಂಡು ಬಂದರೆ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಥರ ಡಯಟ್ಗಳು ಅವು ಸರ್ವಕಾಲಕ್ಕೂ ನಿಲ್ಲಲ್ ನಿಲ್ಲುವಂಥವಲ್ಲ.
ಹ್ಮ್ ಹ್ಮ್
ಕೆಲವು ಫಾರ್ ಎಕ್ಸಾಂಪಲ್ ಫ್ರಾನ್ಸಲ್ಲಿ ಒಂದು diet ಇತ್ತು, ಅದು ಒಂದು fad diet.
ಹ್ಮ್
ಏನಂತ ಹೇಳಿದ್ರೆ, ನೀವು ಸಾಯಂಕಾಲ ಮಲಗುವಾಗ ಒಂದು ಗ್ಲಾಸ್ ವಿನಿಗರ್ ಕುಡಿದು ಮಲಗಬೇಕು, ಎಲ್ಲ ಶುದ್ಧವಾಗ್ತದೆ, ದೇಹ ಚೆನ್ನಾಗಿ ಇದಾಗ್ತದೆ, ಜೀವಕೋಶಗಳು ಚೆನ್ನಾಗಿ ಆರೋಗ್ಯವಾಗಿ ಬೆಳೀತವೆ, ಈ ಥರ ಎಲ್ಲ ಹೇಳ್ತಿದ್ದು.
ಹ್ಮ್ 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 ಓಕೆ ಹ್ಮ್
ಅನೇಕ ಮಹಿಳೆಯರು ಇದ್ರ ಹಿಂದೆ ಬಿದ್ದುಬಿಟ್ರು.
ಓಕೆ ಅಂದ್ರೆ ಅದಕ್ಕೆ ಒಂದು ಸೈಂಟಿಫಿಕ್ ಬೇಸ್ ಇರಲ್ಲ, ಬಟ್ ಅವರೇ ಬೆಳೆಸ್ಕೊಂಬಂದಿರತಕ್ಕಂಥ ನಂಬಿಕೆ.
ಹಾಂ ಹಾಂ ನಂಬಿಕೆಯ ಮೇಲೆ.
ಓಕೆ
ಆಮೇಲೆ ಯಾವುದೋ ಒಂದು ಎಲ್ಲೋ ಒಂದು ಮಾಹಿತಿ ಇರ್ತದೆ, ಅದಕ್ಕೆ ಎಲ್ಲೋ ಒಂದು ಮಾಹಿತಿ ಇರ್ತದೆ, ಅದು ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿರಲ್ಲ, ಏನೂ ಇರಲ್ಲ, ಅಥವಾ ಸಂಸ್ಕೃತಿಯಲ್ಲಿ ಆಳವಾಗಿರಲ್ಲ.
ಹ್ಮ್ ಹ್ಮ್ ಹ್ಮ್
ಸಡನ್ನಾಗಿ ಅದು ಮಶ್ರೂಮ್ ಆಗುತ್ತೆ.
ಹ್ಮ್
ನಾಯಿ ಕುಡಿ ಥರ ಕೊಡೆ ಥರ ಡಯಟ್ಗಳು ಹುಟ್ಕೊಳ್ತವೆ.
ಓಕೆ
ಜಗತ್ತಲ್ಲಿ ನಲವತ್ತು ಸಾವಿರ diet ಸಿಸ್ಟಮ್ ಇದೆ ಈಗಲೂ.
ಹ್ಮ್
ಬೇ ಒಬ್ಬೊಬ್ಬರು ಒಂದೊಂದು ಥರ ಹುಟ್ಕೊ ಹುಟ್ಕೊಳ್ತಕ್ಕಂಥದ್ದು. ಅದು ಯಾರೋ ಒಬ್ಬ ಹೇಳ್ತಾನೆ ನಲ್ವತ್ತು ಸಾವಿರ diet ಪುಸ್ತಕಗಳನ್ನ ತಲೆ ಮೇಲೆ ಹೊತ್ತರೆ ತೂಕ ಕಮ್ಮಿ ಆಗುತ್ತೆ ಅಂತ ಅಂತ ಹೇಳಿದ್ರೆ ಅಷ್ಟು ಡಯಟ್ರಿ ಸಿಸ್ಟಮ್ ಇದೆ. ಆದರೆ ನಾವಿವತ್ತು ಹೇಳೋದು fad diet ಅಂತ ಹೇಳಿದರೆ ದೃಢವಾಗಿ ನಂಬಿಬಿಟ್ಟು ಒಂದರ ಹಿಂದೆ ಬೀಳ್ತಕ್ಕಂಥದ್ದು, ಒಂದೋ ಎರಡು ಆಹಾರದ ಹಿಂದೆ ಬೀಳ್ತಕ್ಕಂಥದ್ದು, ಅದ್ರ ಹಿಂದೆ ಬೀಳ್ತಕ್ಕಂಥ. ಈಗ ಮ್ಯಾಕ್ರೋಬಯೋಟಿಕ್ diet ಅಂತ ಹೇಳ್ತಾರೆ, ಮ್ಯಾಕ್ರೋಬಯೋಟಿಕ್, ಅದು ಭಾಳ ಫೇಮಸ್ಸು.
ಓಕೆ
ಅವ್ರಿಗೆ ಏನಂತ ಹೇಳಿದ್ರೆ ಟೊಮೆಟೊ ತಿನ್ನಬಾರ್ದು, ಬದನೆ ತಿನ್ನಬಾರ್ದು, ಆಮೇಲೆ ಇವೆಲ್ಲವೂ ಟೊಬ್ಯಾಕೋ ಥರ, ಇವು ಟೊಬ್ಯಾಕೋಗೂ ಇವಕ್ಕೂ ವ್ಯತ್ಯಾಸ ಇಲ್ಲ, ಇದರಿಂದ ಕಾಯಿ ಕಾಯಿಲೆ ಬರುತ್ತೆ, ಈ ಕಾಯಿಲೆ ಬರುತ್ತೆ, ನಿಷಿದ್ಧ ಇದು, ಇದನ್ನು ಮುಟ್ಟಬಾರ್ದು ಅಂತಕ್ಕಂಥದ್ದು.
ಓಕೆ
ಹೀಗೆ ಅನೇಕ ಪದ್ಧತಿ ಇದೆ. ಈ ವಿನಿಗರ್ದು ಹೇಳಿದೆ ನಾನು, ರಾತ್ರಿ ನಿಮಗೆ ವಿನಿಗರ್ ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಕಾಯಿಲೆಗಳು ವಾಸಿ ಆಗ್ತವೆ ಅಂತ ಹೇಳ್ತಕ್ಕಂಥದ್ದು. ಆದರೆ ಅನೇಕ, ನಾನು ಹೇಳಿದಾಗ ಅನೇಕ ಮಹಿಳೆಯರು ರಾತ್ರಿ ವಿನಿಗರ್ ಕುಡಿದು ರಾತ್ರಿ ಮ ನಿದ್ದೆ ಮಾಡೋಕ್ಕಿಂತ ಮೊದಲು ಒಂದು ಗ್ಲಾಸ್ ವಿನಿಗರ್, ಎಷ್ಟೋ ಜನ ಸತ್ತೋದ್ರು.
ಓಕೆ ಸೊ ವಿನಿಗರ್ ಕುಡಿದ್ರೆ ಏನಾಗುತ್ತೆ ಅಂತ ಅವರಲ್ಲಿ ನಂಬಿಕೆ ಇತ್ತು, ದೇಹ ಶುದ್ಧ ಆಗುತ್ತೆ ಅಂತ.
ಅವ್ರು ಏನಂದ್ರೆ ಶುದ್ಧ ಆಗುತ್ತೆ, ಕಾಯಿಲೆ ಎಲ್ಲ ವಾಸಿ ಆಗ್ತದೆ, ರಕ್ತ ಶುದ್ಧಿ ಆಗ್ತದೆ, ಎಲ್ಲ ಅನೇಕ ರೀತಿಯಲ್ಲಿ ನಾವು ಬಣ್ಣ ಬಣ್ಣ ಕಟ್ಟಿ ಮಾತಾಡ್ಬೋದು.
ಓಕೆ. ಹ್ಮ್ ಹ್ಮ್ ಹ್ಮ್
ನಿಮಗೆ ಎಲ್ಲ ಕ್ಲಾಗ್ ಆಗಿರೋದೆಲ್ಲ ಕ್ಲಿಯರ್ ಆಗಿಬಿಡ್ತದೆ, ಒಳ್ಳೆ ಸುವೇಜ್ ಪೈಪ್ ಥರ ಮಾತಾಡ್ಬೋದು ದೇಹವನ್ನು, ಹೀಗಾಗ್ತದೆ ಹಾಗಾಗ್ತದೆ ಅಂತೆಲ್ಲ ಹೇಳಿ ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ಬೋದು.
ಓಕೆ.
ಏನು ಇದು ಅಂತ ಹೇಳಿದರೆ ಈ ಥರ ಪದ್ಧತಿ. ಇನ್ನೊಂದು, ಈಗ ನಿಮಗೆ ಕೆಲಾಗ್ ಅನ್ನೋವನು ಏನು ಮಾಡ್ದ, ಹಿಟ್ಟು, ಅವನು ಹಿಟ್ಟಿನ ಹಿಂದೆ ಬಿದ್ದ. ಎಲ್ಲದಕ್ಕೂ ರಿಫೈನ್ಡ್ ಫ್ಲಾರ್, ಬಹಳ ಚೆನ್ನಾಗಿ ಎಲ್ಲ ತ ಅಂಶಗಳನ್ನು ತೆಗೆದು ತೆಗೆದಿರ್ತಕ್ಕಂಥ ರಿಫೈನ್ಡ್ ಫ್ಲಾರ್ ತಿನ್ನಬೇಕು, ಅದರಿಂದಲೇ ನೀವು ಕಾರ್ಬೋಹೈಡ್ರೇಟು, ರಿಫೈನ್ಡ್ ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ ನಿಮಗೆ ಮುಖ್ಯ, ನಿಮಗೆ ಎಲ್ಲದಕ್ಕೂ ಅದೇ ಬಹಳ ಆರೋಗ್ಯಕ್ಕೆ ಮುಖ್ಯ, ಉತ್ತಮವಾದದ್ದು. ಆಮೇಲೆ ಅವನು ಸ್ವಲ್ಪ ರಿಲಿಜಿಯಸ್ ಫೆನಾಟಿಕ್ ಕೂಡ. ಅವನೇನು ಮಾಡ್ದ, ನಿಮಗೆ ಸೀರಿಯಲ್ಸು ಸೀರಿಯಲ್ಸ್ ಮಾತ್ರ ಮುಖ್ಯ, ಪ್ರೋಟೀನು ಫ್ಯಾಟು ಇದೆಲ್ಲ ಆರೋಗ್ಯಕ್ಕೆ ಹಾನಿ ಆಗ್ತದೆ, ಸೀರಿಯಲ್ಸ್ ಮುಖ್ಯ ನಿಮಗೆ, ಸೀರಿಯಲ್ಸ್ ತಿಂದರೆ ನಿಮಗೆ ಎಲ್ಲ ರೀತಿಯ ಆರೋಗ್ಯ ಬರ್ತದೆ, ಸೀರಿಯಲ್ಸ್ ತಿಂದರೆ ನಿಮಗೆ ಧಾರ್ಮಿಕವಾಗಿ, ಆಮೇಲೆ ನಿಮಗೆ ನಿಮ್ಮ ಇಂದ್ರಿಯ ಗುಣಗಳನ್ನೆಲ್ಲ ನಿಗ್ರಹಿಸ್ಬೋದು. ಅವನು ಎಲ್ಲಿ ಲೆವೆಲ್ಗೆ ಹೋಗ್ತಾನೆ ಅಂತ ಹೇಳಿದರೆ ಸೆಕ್ಷುವಲ್ ಅಬ್ಸ್ಟಿನೆನ್ಸ್ ಬಹಳ ಮುಖ್ಯ, ಸೆಲಿಬೆಸಿ ಮುಖ್ಯ, ಆ ಥರ ಬದುಕಬೇಕು. ಅವನು ಸ್ವಲ್ಪ ಮಿಷನರಿ ಇದರಲ್ಲೂ ಇದ್ದ, ಸೀರಿಯಲ್ ಫ್ಲಾರನ್ನೇ ಉಪಯೋಗಿಸ್ಬೇಕು, ಪ್ರೋಟೀನ್ ಇಂಪಾರ್ಟೆಂಟ್ ಅಲ್ಲ, ಫ್ಯಾಟ್ ಇಂಪಾರ್ಟೆಂಟ್ ಅಂತ ಹೇಳಿ ಆ ಥರ ಅವನು ಒಂದು ಪದ್ಧತಿಯನ್ನು ಮಾಡ್ದ ಅಮೆರಿಕದಲ್ಲಿದು.
ಎಲ್ಲಿಂದ ಹುಟ್ಕೋದು ಸರ್ ಇವೆಲ್ಲ ನಂಬಿಕೆಗಳು ಅಂತ? ಓಕೆ.
ಇದು ಇದು ಸ್ವಲ್ಪ ಕಾಲ ನಡೀತಿದ್ದು, ಮೂವತ್ತು ನಲವತ್ತು ವರ್ಷ ಇದು ಇದೇ ನಿಂತು ಸೀರಿಯಲ್ ಅಂತ ಹೇಳಿಕಂಥದ್ದು.
ಹ್ಮ್
ಅಫ್ಕೋರ್ಸ್ ಅವನು ಸೀರಿಯಲ್ ಮಾಡ್ದ, ಪದಾರ್ಥಗಳನ್ನು ಮಾಡ್ದ, ಮಾರ್ಕೆಟಿಗೆ ಬಿಟ್ಟ, ಇದನ್ನೇ ತಿಂದರೆ ನಿಮಗೆ ಇದಾಗ್ತದೆ ಅಂತ ಹೇಳ್ತಕ್ಕಂಥದ್ದು.
ಹ್ಮ್
ಹೀಗೆ ಯಾವುದಾದ್ರೂ ಒಂದು ಪೌಷ್ಟಿಕಾಂಶ, ಒಂದು ಆಹಾರ ಪದಾರ್ಥದ ಹಿಂದೆ ಮುಗಿ ಬೀ ಬೀಳ್ತಕ್ಕಂಥದ್ದು. ಇನ್ನೊಬ್ಬ ಬಂದ, ಅವನು ಫ್ಲೆಚರಿಸಮ್ ಅಂತ, ಅವನೇನು ಹೇಳ್ದ, ಇಲ್ಲ ನೀವು ಯಾವುದೇ ಒಂದು ಆಹಾರವನ್ನು ತಗೊಂಡಾಗ ಒಂದು ಹಲ್ಲಿಗೆ ಒಂದ್ಸರಿ ಕಡಿಬೇಕು, ಮೂವತ್ತೆರಡು ಹಲ್ಲಿದೆ, ಏನು ಬಾಯಿಗೆ ಹಾಕಿದ್ರು ಮೂವತ್ತೆರಡು ಸಾರಿ ನೀವು ಕಡಿದು ತಿಂದ್ರೇ ನಿಮಗೆ ಜೀರ್ಣ ಆಗ್ತಕ್ಕಂಥದ್ದು, ರಕ್ತ ಶುದ್ಧಿ ಆಗ್ತಕ್ಕಂಥದ್ದು, ಹಾಗೆ ಹೇಗೆ ಅದು ಅದು ಸ್ವಲ್ಪ ಕಾಲ ಅದು ನಡೀತು ಫ್ಲೆಚರಿಸಮ್.
ಸಲ ಓಕೆ.
ಈ ಥರ ಈ ಬೇರೆ ಐಡಿಯಾಲಜಿಯಲ್ಲಿ ಹೇಗೆ ಇಸಮ್ಗಳು ಹುಟ್ಟುತ್ತವೋ ಇಲ್ಲಿಯೂ ಕೂಡ ಇಸಮ್ಗಳು ಹುಟ್ಟುಕೊಂಡು, ಈ ನ್ಯೂಟ್ರಿಷನಿಸಮ್ ಅಂತೀವಿ ನಾವು, ಅದು ಒಂದು ಇಸಮ್ಮೇ.
ಹ್ಮ್ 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 ಹ್ಮ್
ಸೊ ಹೀಗೆ ಆಹಾರ ಧಾನ್ಯಗಳಲ್ಲಿ ಇದ್ರ ಹಿಂದೆ ಬೀಳ್ತಕ್ಕಂಥದ್ದು, ಅದ್ರ ಹಿಂದೆ ಬೀಳ್ತಕ್ಕಂಥದ್ದು. ಈಗ ಮ್ಯಾಕ್ರೋಬಯೋಟಿಕ್ ಅವರಿಗೆ ನೈಟ್ ಶೇಡ್ ಇರೋ ಯಾವುದನ್ನು ಉಪಯೋಗಿಸಂಗಿಲ್ಲ. ಇನ್ನೊಬ್ಬ ಪ್ರೋಲಿನ್ ಅಂತ ಹುಟ್ಕೊಂಡ, ಅವನೇನು ಹೇಳ್ದ, ಇಲ್ಲ ನೀವು ಅವನೇನು ಮಾಡ್ದ, ಪ್ರಾಣಿಗಳ ಕೊಂಬು ಮೂಳೆಯಿಂದ ಒಂದು ಪದಾರ್ಥ ಮಾಡ್ದ. ನಿಮಗೆ ಆರೋಗ್ಯ ಇರ್ಬೇಕಂದ್ರೆ ರಾತ್ರಿ ಇದೊಂದು ಗ್ಲಾಸ್ ಕುಡ್ಕೊಂಡು ಮಲಗಬೇಕು ಅಂತ.
ಓಕೆ.
ಅದನ್ನು ಕುಡ್ಕೊಂಡು ಕಾಯಿಲೆ ಬಿದ್ರು ಜನ.
ಹ್ಮ್
ನಾನು ಇದನ್ನು ಯಾಕೆ ಹೇಳ್ತಾ ಇರೋದು ಅಂದರೆ, ಜಗತ್ತಲ್ಲಿ ಯಾವುದು ಅಪ್ಪಟವಾಗಿ ಇದೇ ಸತ್ಯ ಅಂತ ಹಿಂದೆ ಬೀಳಬಾರ್ದು ನಾವು.
ಹ್ಮ್ ಹ್ಮ್ ಹ್ಮ್
diet ಸಿಸ್ಟಮ್ ಜಗತ್ತಲ್ಲಿ ಹೀಗೆ ಬಂದ್ಕೊಂಡು ಹೋದ್ವು ನಾವು, ಸುಮಾರು diet ಸಿಸ್ಟಮ್ಗಳು ಬಂದು ಹೋದ್ವು.
ಓಕೆ.
ಅದು ವೀಗನಿಸಮ್ ಅಂತ ಇರ್ಬೋದು, ಕ್ಯಾಬೇಜ್ ಸೂಪ್ ಅಂತ ಒಂದು diet ಇದೆ. ಅವ್ರೇನು ಹೇಳೋದು ಅಂದ್ರೆ, ನೀವು ಎಲೆಕೋಸು ಎಲೆಕೋಸಿನ ಸೂಪ್ ಕುಡಿಬೇಕು, ಎಲೆಕೋಸಿನ ದಿನಾ ಸೂಪ್ ಕುಡಿದ್ರೆ ವೆಯ್ಟ್ ರೆಡ್ಯೂಸ್ ಆಗುತ್ತೆ, ಇದನ್ನು ಹೀಗೆ ಫಾಲೋ ಮಾಡಬೇಕು ಅಂತಕ್ಕಂಥದ್ದು.
ಹ್ಮ್
ಇನ್ನು ಕೆಲವರು ಈಗ ಆಟ್ಕಿನ್ diet ಅಂತ ಬಂತು, ಅದು ಸ್ವಲ್ಪ ಪಾಪ್ಯುಲರ್ ಆಯಿತು, ಈಗಲೂ ಒಂದು ಕೆಲವರು ಫಾಲೋ ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್
ಆಟ್ಕಿನ್ ಡಯಟಲ್ಲಿ ಇಲ್ಲೆಲ್ಲ ನೀವು ನೀವು ಬರೀ ಪ್ರೋಟೀನ್ ತಿನ್ನಬೇಕು, ಕಾರ್ಬೋಹೈಡ್ರೇಟ್ ಕಟ್ ಆಫ್ ಮಾಡಬೇಕು ಅಂತ.
ಹ್ಮ್
ಹೀಗೆ ಒಂದರಿಂದ ಈಗ ನಿಮಗೆ ಜಗತ್ತಲ್ಲಿ ಬರೀ ಕೊಬ್ಬಿನ ಅಂಶ ತಗೊಂಡ್ರೆ ಸ್ಯಾಚುರೇಟ್ ಹಿಂದೆ ಒಂದು ಗುಂಪಿದೆ, ಮೋನೋ ಅನ್ಸ್ಯಾಚುರೇಟ್ ಹಿಂದೆ ಒಂದು ಗುಂಪಿದೆ, ಪಾಲಿ ಅನ್ಸ್ಯಾಚು ಪೂಫಾ ಹಿಂದೆ ಒಂದು ಗುಂಪಿದೆ.
ಹ್ಮ್ ಹ್ಮ್
ಹೀಗೆ ಇದೇ ಸರಿ ಇದೇ ಸರಿ ಇದೇ ಸರಿ ಅಂತ ಹೋಗ್ತಕ್ಕಂಥ ಫ್ಯಾಟ್ ಡಯಟ್ಗಳು ಜಗತ್ತಲ್ಲಿ ತುಂಬ ಇದೆ.
ಹ್ಮ್ ಓಕೆ, ಬಟ್ ಜನಕ್ಕೂ ಕೂಡ ಕನ್ಫ್ಯೂಷನ್ ಆಗುತ್ತಲ್ವ ಸರ್, ಈ ಥರ ಇದ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಒಂದೊಂದು diet ಒಂದೊಂದು ಥರ ಹೇಳುತ್ತೆ, ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ. ಸೊ ಯಾವ್ದು ಮಾಡೋದು ಫೈನಲ್ ಅನ್ನೋದೇ ಕ್ವಶನ್.
ನೋಡಿ ಏನು ಗೊತ್ತಾ, one man's food is other man's poison ಅಂತಾರೆ, ಆಯಿತಾ?
ಹ್ಮ್ ಹ್ಮ್
ನೀವು ಎಸ್ ನೀವು ಎಸ್ಕಿಮೋಗೆ ಹೋದರೆ ಅವರು ಬರೀ ಮೀನು ಸೀಲು ಇದೇ ತಿಂತಾರೆ.
ಹ್ಮ್ ಹ್ಮ್
ಅಲ್ಲಿಗೆ ಸರಿಯಾಗಿ ಅವರ ಜೀನ್ಸ್ಗಳು ಬದಲಾಗಿದ್ದಾವೆ, ವಾತಾವರಣಕ್ಕೆ ತಕ್ಕಾಗಿ ಅಲ್ಲಿ ಬದಲಾಗಿದ್ದಾವೆ.
ಓಕೆ, ವಾತಾವರಣಕ್ಕೆ ತಕ್ಕಂತೆ ಬದಲಾಗುತ್ತೆ. ಹ್ಮ್
ನಿಮಗೆ ಸೈಬೀರಿಯಾದಲ್ಲಿ ಒಂದು ತರಕಾರಿ ಹಣ್ಣು ತಿನ್ನಲ್ಲ, ಬರೀ ರೇನ್ಡಿಯರ್ ಮೀಟ್ ತಿಂತಾರೆ.
ಹ್ಮ್
ಆಮೇಲೆ ಮಸಾಯಿ ಟ್ರೈಬ್ಸ್ ಇದ್ದಾರೆ, ರಕ್ತವನ್ನು ಕುಡಿತಾರೆ ಅವರು.
ಹ್ಮ್ ಓಕೆ.
ಹೀಗೆ ಬಿಲ್ಲು ಬಿಟ್ಟುಬಿಟ್ಟು ಅದನ್ನು ಇದು ಮಾಡಿದರೆ ಅದನ್ನು Maasai tribes, tallest people in the world, ಈ ಎರಡು ಸಾವಿರದ ಆರುನೂರು ಇನ್ಸೆಕ್ಟ್ಗಳನ್ನು ತಿಂದು ಬದುಕೋರಿದ್ದಾರೆ.
ಹ್ಮ್ ಹ್ಮ್
ಹೀಗೆ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ, ಆಮೇಲೆ ಅಲ್ಲಲ್ಲಿ ಟ್ರೈಬ್ಸ್ಗಳದ್ದು ಇರ್ತಕ್ಕಂಥದ್ದು. ಇನ್ನು ಕೆಲವರು ನಿಮ್ಗೆ ಗೊತ್ತಿದೆ, ನಾವು ಬೆಳ್ಳುಳ್ಳಿ ತಿನ್ನೋದಿಲ್ಲ, ಈರುಳ್ಳಿ ತಿನ್ನೋದಿಲ್ಲ, ನಮಗೆ ಅದಾಗೋದಿಲ್ಲ, ಇದಾಗೋದಿಲ್ಲ, ಇದು ಒಳ್ಳೆಯದಲ್ಲ, ಇದರಿಂದ ಇದರಲ್ಲಿಯೂ ಒಂಥರ ಇಂಡೈರೆಕ್ಟ್ ಆಗಿ ನಾನು ಈ ಫ್ಲೆಚರಿಸಮ್ ಹೇಳಿದ್ನಲ್ಲ, ಅಲ್ಲ ಕೆಲೋಗ್ನ ಕಾಮೋದ್ರೇಕಕ್ಕೆ ಇದು ಕಾರಣವಾಗ್ತದೆ, ಹಾಗಾಗಿ ಅದನ್ನು ಮುಟ್ಟಬಾರ್ದು ಇದನ್ನು ಮುಟ್ಟಬಾರ್ದು ಅಂತ ಹೇಳ್ತಕ್ಕಂಥದ್ದು.
ಹೌದು. ಹ್ಮ್ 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 ಹ್ಮ್
ಸಿ ಅದಕ್ಕೆ ಕೆಲವ್ರು ಹೇಳೋದು ಅಂದರೆ, ಯಾವುದೋ ನೀವು ಬಾಯಿಗೆ ಏನೋ ಒಂದು ಗಿಟ್ಟ ಹಾಕಕ್ಕೆ ಹೋಗ್ಬಿಟ್ಟು ಕಣ್ಣಿಗೇನು ಮಾಡೋಕ್ಕಾಗಲ್ವಲ್ಲ ಅಂತ ಹೇಳ್ತಕ್ಕಂಥದ್ದು.
ಹ್ಮ್ ಹೌದು.
ಅಂದರೆ ಒಂದೊಂದು ಇಂದ್ರಿಯ ಇದನ್ನು ನೀವು ಒಂದು ಪ್ರಚೋದಕ, ಯಾವುದು ಪ್ರಚೋದಕ, ಮನಸ್ಸನ್ನೇ ಹೇಗೆ ಕಂಟ್ರೋಲ್ ಮಾಡೋದು?
ಹ್ಮ್ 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 ಹ್ಮ್
ಮನಸ್ಸು ಎಲ್ಲದವನ್ನು ಇಂದ್ರಿಯಗಳನ್ನು ಮೀರಿದಂಥ ಒಂದು ಮನಸ್ಸಿದೆ, ಅದನ್ನೇ ಹೇಗೆ ಪ್ರಚೋದನೆ ನಿಲ್ಲಿಸೋಕ್ಕಾಗ್ತದೆ ಅಂತ ಇರ್ತಕ್ಕಂಥದ್ದು.
ಹೌದು. ಹ್ಮ್ ಹ್ಮ್
ಆದರೆ ಒಂದಂತೂ ಸತ್ಯ, ನನಗೊಬ್ಬರು ಪರಿಚಯ ಇದ್ರು, ಅವ್ರೇನು ಹೇಳೋದು, ಪಪಾಯ ಹಣ್ಣು ಎಲ್ಲದಕ್ಕೂ ಸರ್ವಮದ್ದು ಅವ್ರಿಗೆ.
ಹ್ಮ್ ಹ್ಮ್ ಓಕೆ.
ಪಪಾಯ ಹಣ್ಣು ತಿನ್ನಬೇಕು, ಪಪಾಯ ತಿಂದರೆ ನಿಮಗೆ ಇದಾಗ್ತದೆ ಅದಾಗ್ತದೆ ಅಂತಕ್ಕಂಥದ್ದು.
ಹ್ಮ್
ಹಾಗೆ ಯಾವುದಾದರೂ ಒಂದು ಹಿಂದೆ ಬೀಳ್ತಕ್ಕಂಥದ್ದು ಸರಿಯಲ್ಲ. ಜಗತ್ತಿನಲ್ಲಿ ಮನುಷ್ಯ ವಿವಿಧ ರೀತಿಯ ವೈವಿಧ್ಯಮಯ ವಿವಿಧ ರೀತಿಯ ಸ್ಥಳೀಯ ಆಹಾರ ಅವಲ ಏನು ಸಿಗುವುದರ ಪ್ರಕಾರವಾಗಿ ತಾನು ಅಡಾಪ್ಟ್ ಮಾಡ್ಕೊಂಡಿದ್ದಾನೆ, ಆಹಾರ ಪದ್ಧತಿಯನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾನೆ. ಕಾಡಲ್ಲಿ ಬದುಕೋರು ಗೆಡ್ಡೆ ಗೆಣಸು, ಹಸಿರು, ತಿರುಳು, ಒಳಗಡೆ ಇರ್ತಕ್ಕಂಥ ಏನೋ ಅದರ ಕೋರ್ ಇದಿರ್ಬೋದು, ಗೆಣಸು ಇರ್ಬೋದು, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಆಹಾರ ಪದ್ಧತಿಗೆ ಅವನು ಒಗ್ಗಿಕೊಂಡಿದ್ದಾನೆ.
ಹ್ಮ್ ಓಕೆ
ಹಾಗಾಗಿ ನಾವು ಯಾವುದೇ ಒಂದು ಆಹಾರ ಪದ್ಧತಿಯ ಹಿಂದೆ ಬಿದ್ದು ಬಿಟ್ಟು ಇದು ಸತ್ಯ, ಇದು ನಿಷಿದ್ಧ, ಅದು ನಿಷಿದ್ಧ, ಅದು ಮುಟ್ಟಬಾರ್ದು, ಇದು ಮುಟ್ಟಬಾರ್ದು ಅನ್ನೋಕ್ಕಾಗಲ್ಲ.
ಅದನ್ನೇ ಅಳವಡಿಸ್ಕೊಂಡಿರಬಾರ್ದು ಅಂತ ಹೇಳ್ತೀರ.
ನಾವು ವೈವಿಧ್ಯಮಯ, ಈಗ ನಾವೇನು ಹೇಳೋದು, ಹಳೆಯ ಪದ್ಧತಿಗೆ ನಾಗರಿಕತೆಗಳಿಗೆ ಹೋದರೆ ಆರು ಸಾವಿರ ಏಳು ಸಾವಿರ ರೀತಿಯ ಆಹಾರಗಳನ್ನು ಅವರು ಉಪಯೋಗಿಸ್ತಾ ಇದ್ರು ಅಂತ ಹೇಳ್ತಕ್ಕಂಥದ್ದು. ನಮ್ದೆಲ್ಲ ಲೆಕ್ಕ ಮಾಡೋಷ್ಟು ಬಂದಿದೆ, ಬೆರಳೆಣಿಕೆಯಷ್ಟು ಬಂದಿದೆ, ನಮ್ಮ ಆಹಾರ ಪದ್ಧತಿಯಲ್ಲಿ ಇಲ್ಲ ಈಗ. ಹಾಗಾಗಿ ಈ ವೈವಿಧ್ಯತೆ ಇತ್ತು, ಎಲ್ಲವೂ ಸರಿಯೇ. One man's meat is other man's poison. ನಿಮಗೆ ಒಂದು ರೀತಿಯ ಅಲ್ಲಿಗೆ ಅದು ಸರಿಯಾದರೆ ಇನ್ನೊಂದು ಜಾಗಕ್ಕೆ ಅದು ಸರಿಯಾಗದೇ ಇರ್ಬೋದು. ಮತ್ತೆ ನೀವು ಅಡಾಪ್ಟ್ ಮಾಡಿಕೊಂಡ ಹಾಗೆ ಆ ಆಹಾರ ಪದ್ಧತಿ ಸರಿಯೇ ಆಗಿರ್ತದೆ. ಹಾಗಾಗಿ ಇದೇ ಸರಿ ಅಂತ ಸಂಸ್ಕೃತಿಯಲ್ಲಿ ಅಡ ಒಂದು ವಿಕಾಸವಾಗಿರ್ತಕ್ಕಂಥ ಆಹಾರದಲ್ಲಿ ದೋಷ ಇರಲ್ಲ. ಆದರೆ ಯಾರೋ ಒಬ್ರು ಬಂದು ಹೇಳ್ತಾರೆ, ಈಗ ಈಗ ಕೆಲಾಗ್ ಅಂತವರು, ಫ್ಲೆಚರ್ ಅಂತವರು, ಅಥವಾ ಲಿನ್ ಅಂತವರು, ನನಗೆ ಹೇಳಿದ್ನಲ್ಲ ಒಂದು ಆಹಾರ ರಾತ್ರಿ ಮಲಗುವಾಗ ವಿನಿಗರ್ ಕುಡಿದು ಮಲಗಬೇಕು ಅಂತ ಸತ್ತು ಹೋದ್ರೆ ಕತೆ ಏನು ಕತೆ ಅಂತ ಹೇಳ್ತಕ್ಕಂಥದ್ದು.
ಹೌದು.
ಈ ರೀತಿಯ ಫ್ಯಾಟ್ ಡಯಟ್ಗಳು ಜಗತ್ತಲ್ಲಿ ತುಂಬ ಕಡೆ ಇದೆ.
ಈಗಲೂ ಕೂಡ ಅಸ್ತಿತ್ವದಲ್ಲಿದೆಯಾ ಸರ್ fad diets?
ಈಗ ಹೊಸ ಹೊಸದಾಗಿ ಹುಟ್ಕೊಳ್ತಾ ಇದೆ.
ಓಕೆ, ಇನ್ನೂ ಜಾಸ್ತಿ ಆಗ್ತಿದೆ.
ಈಗ ನಿಮ್ಗೆ ಯಾರೋ ಒಂದು diet ಸಿಸ್ಟಮ್ ತಂತಾರೆ, ಇಲ್ಲ ಅವರು ಹೇಳ್ತಾರೆ. ಮತ್ತೆ ಕೆಲವು ರೀತಿ ನೋಡಿದರೆ ನಿಮಗೆ ಈ ನಿಮಗೆ ಸಂಪೂರ್ಣವಾಗಿ ಜಗತ್ತಿನ ಮನುಷ್ಯನ ಇತಿಹಾಸ, ಮನುಷ್ಯನ ನಾಗರಿಕತೆ, ಧರ್ಮ, ಅವನು ನಡೆದು ಬಂದ ಹಾದಿ, ಅವನ ಹಿಂದಿನ ಆಹಾರದಲ್ಲಿ ಆಗಿರ್ತಕ್ಕಂಥ ಒಂದು ವಿಕಾಸ, ಇವೆಲ್ಲವನ್ನು ನೋಡಿಕೊಂಡು ಸಮಗ್ರವಾಗಿ ನೋಡಿದರೆ ಯಾವುದರ ಹಿಂದೆ ಇದೇ ಅಂತ ಹೇಳಿ ಹೋಗೋಕ್ಕಾಗಲ್ಲ, ಅಥವಾ ಎಲ್ಲರಿಗೂ ಇದೇ ಮದ್ದು ಅಂತ ಹೇಳೋಕ್ಕಾಗಲ್ಲ, ಅಥವಾ ನಾಲ್ಕು ಆಹಾರವನ್ನು ಹಿಡಿದು ಇದನ್ನು ಎಲ್ಲದಕ್ಕೂ ಇದು ಮದ್ದು ಅಂತ ಹೇಳ್ತಕ್ಕಂಥಕ್ಕೆ ನಮಗೆ ಆಗೋದಿಲ್ಲ. ಅದು ಬಿಟ್ಟು ಯಾವುದೋ ಒಂದು diet ಸಿಸ್ಟಮ್ ಇರುತ್ತೆ, ಅವರಿಗೆ ಸಮಾಜದಕ್ಕೆ ಸಾಮಾಜಿಕ ಹಿನ್ನೆಲೆ ಇರೋದಿಲ್ಲ, ಅಥವಾ ಸಾಂಸ್ಕೃತಿಕ ಹಿನ್ನೆಲೆಯನ್ನು ನೋಡದೆ, ಅಥವಾ ಭೌಗೋಳಿಕ ಹಿನ್ನೆಲೆಯನ್ನು ನೋಡದೆ, ಯಾವುದೋ ಒಂದು ಇದರಲ್ಲಿ ಇಂಥ ಫ್ಯಾಕ್ಟ್ರಿ ಇದೆ, ಇದರಲ್ಲಿ ಯಾರೋ ಒಬ್ಬರು ಒಂದು ಆಹಾರವನ್ನು ಹುಡುಕ್ತಾ ಇದ್ರು, ಏನು ಹುರುಳಿ, ಯಾಕೆ ಹುರುಳಿ ಅಂತ ಹೇಳಿದ್ರೆ ಅದರಲ್ಲಿ ಮೆಗ್ನೀಷಿಯಂ ಇದೆ, ಅದಕ್ಕೆ ನಂಗೆ ಬೇಕದು, ನನಗೆ ಮೆಗ್ನೀಷಿಯಂ, ಎಲ್ಲೋ ಮೆಗ್ನೀಷಿಯಂ ಬಗ್ಗೆ ಓದಿರೋದು, ಮೆಗ್ನೀಷಿಯಂ ಬಗ್ಗೆ ಓದಿದ್ರಿಂದ ಮೆಗ್ನೀಷಿಯಂಗೋಸ್ಕರ ಆಹಾರವನ್ನು ಹುಡುಕ್ತಕ್ಕಂಥ. ನನಗೆ ಯಾರೋ ಒಬ್ಬರು ಸೈಂಟಿಸ್ಟ್ ಹೇಳಿದರು, ನನಗೆ ನಾನು ತಿಳ್ಕೊಂಡಿದ್ದೆ ಇದು ಬರೀ ಆಹಾರಕ್ಕೆ ಸೀಮಿತವಾಗಿರೋದಲ್ಲ, ಪೌಷ್ಟಿಕಾಂಶದ ಹಿಂದೆ ಬೀಳ್ತಾರೆ ಇವರು.
ಹ್ಮ್
ಈ ವಿಜ್ಞಾನಿ ಯಾವುದೋ ಒಂದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸಲ್ಲಿ ಅವ್ರು ಹೇಳಿದ್ದು, ನಾನು ಎಲ್ಲದಕ್ಕೂ ಜಿಂಕ್ ಸರ್ವ ಸತು ಸತು ಇದ್ದರೆ ಎಲ್ಲದಕ್ಕೂ ವಾಸಿ ಆಗ್ತದೆ, ಎಲ್ಲ ಕಾಯಿಲೆಯನ್ನು ತಡೆಗಟ್ಬೋದು ಅಂತ ನಾನಿದ್ದೆ.
ಓಕೆ. ಹ್ಮ್
ಅವರು ಹೇಳಿದ್ದು, I was a zinc maniac for thirty years ಅಂತ. ನಾನು ಜಿಂಕಿನ ಹುಚ್ಚಾಗಿದ್ದೆ, ಜಿಂಕಿನ ವಿರುದ್ಧ ಮೂವತ್ತು ವರ್ಷ ಜಿಂಕ್, ಯಾಕಂದ್ರೆ ನನ್ನ ಅಧ್ಯಯನ ಅದಾಗಿತ್ತು.
ಮೂವತ್ತು ವರ್ಷ. ಓಕೆ.
ಹಾಗಾಗಿ ನಾನು ಜಿಂಕನ್ನು ಎಲ್ಲದಕ್ಕೂ ಕನೆಕ್ಟ್ ಮಾಡ್ತಾ ಇದ್ದೆ, ಅದು ಇದು ಇದು ಎಲ್ಲ. ಹೌದಪ್ಪ, ನೀವು ಅಧ್ಯಯನ ಮಾಡಿದ್ದು ಹೌದು, ಆದರೆ ಜಿಂಕೆ ಅಲ್ಲ, ಆ ಥರ ಎಲಿಮೆಂಟ್ಸ್ ಈ ಸುಮಾರು ಇದ್ದಾವೆ. ಅವು ಎಲ್ಲವೂ ಒಂದೊಂದ ಒಂದು ರೀತಿಯಲ್ಲಿ ಅವು ಬೇಕಾಗ್ತವೆ, ಅವು ಆರೋಗ್ಯಕ್ಕೆ ಒಳ್ಳೇದು ಮಾಡ್ತಕ್ಕಂಥದ್ದು. ಹಾಗಾಗಿ ಯಾವುದರ ಒಂದ ಹಿಂದೆ, ಒಂದು ಆಹಾರ ಪದ್ಧತಿಯ ಹಿಂದೆ ಬೀಳ್ತಕ್ಕಂಥದ್ದು ಅಥವಾ ಇದು ಸರಿ ಅಂತ ಹೇಳ್ತಕ್ಕಂಥದ್ದು ಈ ಫ್ಯಾಟ್ ಡಯಟ್ಗೆ ಸೀಮಿತವಾಗ್ತದೆ. ನಾವು ಒಂದರ ಹಿಂದೆ ಬೀಳ್ತಕ್ಕಂಥದ್ದಲ್ಲ. ವೈವಿಧ್ಯತೆ ಇದೆ, ಎಷ್ಟು ವೈವಿಧ್ಯತೆ ಇದೆಯೋ, ಎಷ್ಟು ಸಾಂಸ್ಕೃತಿಕ ಪ್ರಕಾರವಾಗಿರ್ತವೋ ಎಲ್ಲವೂ ಸರಿಯಾಗಿರ್ತವೆ. ಕಾಮನ್ ಸೆನ್ಸ್ ಏನು ಹೇಳುತ್ತೆ, ಸಂಸ್ಕರಣೆ ಮಾಡೋದ್ರಲ್ಲಿ ನಾವು ಮೊದಲೆಲ್ಲ ಮಾತಾಡ್ಕೊಂಡು ಬಂದಿದ್ದೀವಿ, ಅದನ್ನ ಬಿಳಿ ಮಾಡೋದು, ಇನ್ನೊಂದು ಮಾಡೋದು, ಅದರಲ್ಲಿರೋ ಪೌಷ್ಟಿಕಾಂಶ ತೆಗೆಯೋದು, ಹಾಳು ಮಾಡೋದು, ಮಾಡಿಬಿಟ್ಟು ತಿಂದರೆ ಸರಿಯಲ್ಲ ಅಂತಕ್ಕಂಥದ್ದು. ಗೋಧಿ ಒಳ್ಳೇದ, ಅಕ್ಕಿ ಒಳ್ಳೇದ, ಕಿರುಧಾನ್ಯಗಳು ಒಳ್ಳೇದ, ಬೇಳೆಕಾಳುಗಳಲ್ಲಿ ಯಾವ ಬೇಳೆ ಬೇಳೆಕಾಳು ಶ್ರೇಷ್ಠ, ಎಣ್ಣೆ ಕಾಳುಗಳಲ್ಲಿ ಯಾವ ಎಣ್ಣೆ ಕಾಳು ಶ್ರೇಷ್ಠ ಅಂತ ಹುಡ್ಕಕ್ಕಾಗಲ್ಲ ನಾವು. ಅಲ್ಲಲ್ಲಿ ಈಗ ಈಗ ತಮಿಳರಿಗೆ ಎಳ್ಳೆಣ್ಣೆ ಭಾಳ ಇಷ್ಟ, ಬೆಂಗಾಲೀಸಿಗೆ ಮಸ್ಟರ್ಡ್ ಆಯಿಲ್ ಇಷ್ಟ. ನೀವು ಇದಕ್ಕೆ ಹೋದರೆ ಬೆಂಗಾಲ್, ಪಂಜಾಬ್ ಕಡೆ ಹೋದರೆ ಎಗೈನ್ ಮಸ್ಟರ್ಡ್ ಆಯಿಲ್, ಪಂಜಾಬ್ ರಾಜಸ್ಥಾನದಲ್ಲಿ ಮಸ್ಟರ್ಡು ನಿಮಗೆ ಸಾಸಿವೆ ಎಣ್ಣೆ, ಎಲ್ಲದಕ್ಕೂ ಸಾಸಿವೆ ಎಣ್ಣೆ.
ಓಕೆ.
ಸರಿ ತಪ್ಪು ಹೇಳೋಕ್ಕಾಗಲ್ಲ. ಇಲ್ಲ ನೀವು ಸಾಸಿವೆ ಇರಬಾರ್ದು, ನೀವು ಕಡಲೆಕಾಯಿ ಎಣ್ಣೆನೇ ಉಪಯೋಗಿಸ್ಬೇಕು, ನೀವು ಅಲ್ಲಿ ಆ ಎಣ್ಣೆ ಒಳ್ಳೇದಲ್ಲ, ಈ ಎಣ್ಣೆನೇ ಉಪಯೋಗಿಸ್ಬೇಕು ಹೇಳೋಕ್ಕಾಗಲ್ಲ. ಅಲ್ಲಲ್ಲಿ ಭಾಗಗಳಲ್ಲಿ ಅಲ್ಲಿ ಬರ್ತದೆ ಆಗಿದೆ.
ಯಾವ್ದು ರೂಢಿಸ್ಕೊಂಡು ಬಂದಿರ್ತಾರೋ ಅದನ್ನ ಮಾಡ್ಬೋದು.
ಹೌದು, ಈಗ ನಿಮಗೆ ಮಾರುಕಟ್ಟೆ ಒಂದು ಕಡೆ ತಳ್ತಾ ಇದೆ ನಿಮ್ಮನ್ನು, ನಿಮಗೆ ನೀವು ಇದೇ ಶ್ರೇಷ್ಠ ಅಂತ ಮಾರುಕಟ್ಟೆಯಲ್ಲಿ ಅಡ್ವರ್ಟೈಸ್ಡ್ ಪ್ರಾಡಕ್ಟ್ ನಿಮ್ಮನ್ನು ಒಂದು ಕಡೆ ತಳ್ಳಿದರೆ, ಡಯಟ್ರಿ ಸಿಸ್ಟಮ್ ಇನ್ನೊಂದು ಕಡೆ ತಳ್ತಾ ಇರ್ತದೆ.
ಹೌದು.
ಡಯಟ್ರಿ ಸಿಸ್ಟಮ್ಮು ಡಯ ಪರ್ಟಿಕ್ಯುಲರ್ಲಿ ಈ ಪೌಷ್ಟಿಕಾಂಶ ಅನ್ನುವ ಏನೋ ಒಂದು ಶಾಸ್ತ್ರ ಇದೆಯೋ ಅದು ಆಹಾರ ಸಂಸ್ಕೃತಿಯನ್ನು ಗಮನಿಸದೆ ಕೇವಲ ಪೌಷ್ಟಿಕಾಂಶವನ್ನೇ ಗಮನದಲ್ಲಿಟ್ಟುಕೊಂಡು ಒಂದು ತಳ್ತಕ್ಕಂಥ ಒಂದು ವ್ಯವಸ್ಥೆ, ಅದು ತಪ್ಪಾಗುತ್ತೆ. ಸೊ ಹಾಗಾಗಿ ಫುಡ್ ಅಂತ ಹೇಳಿದಾಗ ರೀಜನ್ನು, ರಿಲಿಜಿಯನ್ನು, ಕಲ್ಚರು, ಸೋಷಲ್ ಇದು ಫ್ಯಾಕ್ಟರ್ಸು, ಇಕಲಾಜಿಕಲ್ ಫ್ಯಾಕ್ಟರ್ಸು, ಈ ಮಲ್ಟಿ ಡೈಮೆನ್ಷನ್ ಆಗಿ ನಾವು ಆಹಾರ ಪದ್ಧತಿಯನ್ನು ನೋಡಬೇಕು. ಮಲ್ಟಿ ಡೈಮೆನ್ಷನ್ ಆಗಿ ನೋಡಿಯೂ ಕೂಡ ಎಲ್ಲಿಯೂ ನಾವು ಒಂದರ ಹಿಂದೆ ಬೀಳಬಾರ್ದು, ಮುಗಿ ಬೀಳಬಾರ್ದು. ಅದಕ್ಕೆ ಫಿಲಾಸಫಿಯಲ್ಲಿ ಹೇಳ್ತಾರೆ, what is the opposite of truth ಅಂದರೆ ಅಬ್ಸಲ್ಯೂಟ್ ಟ್ರೂತ್ ಅಂತ.
ಓಕೆ.
ಸೊ ಅಂತ ಹೇಳಿದ್ರೆ ಇಲ್ಲೇ ಅಲ್ಲ ಇರ್ತಕ್ಕಂಥದ್ದು, ಅಲ್ಲೂ ನೀವು ಅಲ್ಲಿ ನಿಂತ್ಕೊಂಡು ನೋಡಿ ಇಲ್ಲಿ ಹೇಗೆ ಕಾಣುತ್ತೆ ಅಂತ. ಈಗ ನಾನು ಇಲ್ಲಿ ಕೂತ್ಕೊಂಡು ನಿಮ್ಮನ್ನು ನೋಡಿದಾಗ ನೀವು ಒಂಥರ ಕಾಣ, ಅಲ್ಲಿಂದ ಕೂತ್ಕೊಂಡು ಇಲ್ಲಿ ನೋಡಿದಾಗ ಬೇರೆನೇ ಕಾಣುತ್ತೆ. ಸೊ ಜಸ್ಟ್ ದೃಷ್ಟಿ ಚೇಂಜ್ ಆದಾಗ ಸೃಷ್ಟಿ ಚೇಂಜ್ ಆಗುತ್ತೆ. ಈಗ ಇದ್ದಾಗ ಯಾರಾದರೂ ಒಂದು ಡಯಟ್ರಿ ಸಿಸ್ಟಮನ್ನು, ಅನೇಕ ಪುಸ್ತಕಗಳು ಬರ್ತಾ ಇದ್ದಾವೆ, ಬೇಕಾದಷ್ಟು ಡಯಟ್ರಿ ಸಿಸ್ಟಮ್ ಪುಸ್ತಕಗಳು ಜಗತ್ತಿನಲ್ಲಿ ಬರ್ತಾ ಇದೆ. ನನಗೆ ಅನಿಸೋದು ಅವರು ಯಾವುದೋ ಒಂದು ಹಿನ್ನೆಲೆಯಿಂದ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ಶಾಸ್ತ್ರವನ್ನು, ಒಂದು ಪೌಷ್ಟಿಕಾಂಶ ವಿಚಾರಗಳನ್ನು ಇಟ್ಕೊ ಒಂದಷ್ಟು ಇಟ್ಕೊಂಡು ಇದೆ ಅಂತ ಹೇಳ್ತಾ ಇದ್ದಾರೆ.
ಸೊ ಪುಸ್ತಕಗಳನ್ನು ನಂಬುವಂತ ಸ್ಥಿತಿ ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದೀರಾ?
ಆ ಇಲ್ಲ ಇಲ್ಲ ಅಂತ ಹೇಳಿದ್ರೆ ನಾನು ಹೇಗೆ ಹೇಳ್ತಾ ಇರೋದು, ಯಾರಾದರೂ ಹೇಳುವಾಗ ಪುಸ್ತಕಗಳೀಗ ಡಯಟರಿ ಸಿಸ್ಟಮ್ಸ್ಗಳನ್ನ ಬಗ್ಗೆ ಹೇಳುವಾಗ ಇದು ಇವ್ರು ಹೀಗೆ ಹೇಳುವಾಗ ಅವರಿಗೆ ಅವ್ರಿಗೊಂದು ಸಾಂಸ್ಕೃತಿಕ ಹಿನ್ನೆಲೆ, ಸಾಮಾಜಿಕ ಹಿನ್ನೆಲೆ, ಆಂಥ್ರಪಾಲಜಿ ನೋಡಬೇಕಾಗುತ್ತೆ. ನೀವು ಎಷ್ಟೋ ಕಡೆ ನೀವು ಮಾನವಶಾಸ್ತ್ರ ಆಂಥ್ರಪಾಲಜಿ ಇಟ್ಕೊಂಡು ನೀವು ಒಂದು ಡಯಟರಿ ಸಿಸ್ಟಮ್ ಬಗ್ಗೆ ಮಾತಾಡಬೇಕಾಗುತ್ತೆ.
ಹಾ
ಸಿ ಆಬ್ಸಲ್ಯೂಟ್ ಟರ್ಮಲ್ಲಿ ನಾವು ಯಾವುದನ್ನು ಹೇಳಕ್ಕೆ ಕಷ್ಟ ಆಗ್ತದೆ.
ಓಕೆ
ಮತ್ತು ಎಲ್ಲ ವರ್ಕ್ ಆಗ್ತಿದೆಯಲ್ಲ, ಇಲ್ಲ ನಮ್ಮದೇ ಇದು, ಅಥವಾ ಬೆಳ್ಳುಳ್ಳಿ ಈ ರೀತಿ ಮಾಡ್ತದೆ, ಈರುಳ್ಳಿ ಹೀಗೆ ಮಾಡ್ತದೆ, ನೆಲದ ಕೆಳಗೆ ಬೆಳೆದದ್ದು ಹೀಗೆ ಮಾಡುತ್ತೆ, ಒಳಗಿದ್ದಿದ್ದು ಹಾಗೆ ಮಾಡುತ್ತೆ, ಅದರಲ್ಲಿ ಇದನ್ನು ತೆಗೆದ್ರೆ ಹೀಗೆ ಕೆಲಸ ಮಾಡುತ್ತೆ. ಬೇರೆ ಬೇರೆ ರೀತಿಯಲ್ಲಿ ನಾವು ಹಿಂದೆ ಮುಗಿಬಿದ್ದು ಹೋಗ್ತಾ ಇರ್ತಕ್ಕಂಥದ್ದು ಸರಿಯಲ್ಲ. ಅದನ್ನು ಆಯಾ ಸ್ಥಳಕ್ಕೆ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ ಅವುಗಳನ್ನು ನಾವು ಲೊಕೇಟ್ ಮಾಡಿ, ಸಿಚುವೇಟ್ ಮಾಡಿ ಗಮನಿಸ್ತಕ್ಕಂಥದ್ದು ಬಹಳ ಮುಖ್ಯ. ವಿಡ್ರಾ ಮಾಡ್ಕೋಬೇಕು ನಾವು, ನಮ್ಮ ಡಿಸ್ಪ್ಯಾಷನೇಟ್ ಕ ಅನಾಲಿಸಿಸ್ ಅಂತ ಹೇಳ್ತೀವಿ ನಾವು. ಈ ಪ್ಯಾಷನೇಟ್ ಆಗಿ ಅನಾಲಿಸಿಸ್ ಮಾಡೋದಕ್ಕೂ ಸ್ವಲ್ಪ ವಿಡ್ರಾ ಮಾಡಿಕೊಂಡು ಇದು ಹೇಗೆ, ಇದು ಯಾವುದು ಸರಿ, ಯಾವುದು ತಪ್ಪು, ಹೀಗೆ ಅಂತ ನೋಡಿದಾಗ ಯಾವುದನ್ನು ನಾವು ನಿಷಿದ್ಧ ಅಥವಾ ಅದನ್ನು ಧಿಕ್ಕರಿಸ್ತಕ್ಕಂಥದ್ದು ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಎಷ್ಟು ಡಯಟರಿ ಸಿಸ್ಟಮ್ಗಳನ್ನು ನೀವು ಓದಬಹುದು ಅಥವಾ ಕೇಳಬಹುದು, ಎಲ್ಲರನ್ನೂ ಸೇರಿ ನನ್ನನ್ನು ಸೇರಿ, ನೀವು ಕೆಲವುದು ವಾಸ್ತವ ಸತ್ಯ ಅಂತ ಕಾಣ್ತದೆ ನಿಮಗೆ ಅಂತ ಹೇಳಿದರೆ, ಈಗ ನಿಮಗೆ ಫಾರ್ ಎಕ್ಸಾಂಪಲ್ ಅಕ್ಕಿ ಬಿಳಿ ಮಾಡ್ಕೊಂಡು ತಿಂದರೆ ಅದ್ರಲ್ಲಿ ಹೋಗಿ ಅದು ಕಾಮನ್ ಸೆನ್ಸ್. ಅದು ಯಾವುದೇ ಒಂದು ಅಂಶವನ್ನು ನೀವು ತಗೊಂಡ್ರೆ ಪಾಲಿಷ್ ಮಾಡಿ ಅದು ನಿನ್ನೇನೋ ಮಾಡಿದರೆ ಅದು ಇದು ಮಾಡ ಆಗ್ತಾ ಇಲ್ಲ. ಸೊ ಒಂದು ಕಾಮನ್ ಸೆನ್ಸಿಗೆ ಗೊತ್ತಾಗುತ್ತೆ ಇದು ಸರಿ ಇದು ತಪ್ಪು ಅಂತ ಗೊತ್ತಾಗ್ಬಿಡ್ತದೆ. ಅಷ್ಟು ಬಿಟ್ಟರೆ ನಿಮಗೆ ಪ್ರಕೃತಿಯಲ್ಲಿ ಹೇಗೆ ಕಾಣ್ತದೆ, ನೇಚ್ ನ್ಯಾಚುರಲ್ ಸಿಸ್ಟಮ್ ಹೇಗಿದೆ ಅಂತ ಗಮನಿಸ್ಕೊಂಡು ನಾವು ಆಹಾರ ಪದ್ಧತಿಯನ್ನು ಅಳವಡಿಸ್ಕೋಬೇಕೇ ಹೊರತು ಒಂದರ ಹಿಂದೆ ಬೀಳಬಾರ್ದು.
ಓಕೆ ಸರ್, ಹಾಗೇನೆ ಈಗ ಯಾವುದಾದ್ರೂ ಒಂದು diet ಫಾಲೋ ಮಾಡೋದಕ್ಕಿಂತ ಮೊದಲು ಅದ್ರ ಬಗ್ಗೆ ಏನಾದರೂ ರಿಸರ್ಚ್ ಆಗಿದೆಯಾ ಅಥವಾ ಸೈಂಟಿಸ್ ಸೈಂಟಿಫಿಕ್ ಸ್ಟಡಿ ಏನು ಹೇಳುತ್ತೆ, ನಿಜಕ್ಕೂ ಇದನ್ನು ಫಾಲೋ ಮಾಡ್ಬೋದಾ ಬೇಡವಾ ಅನ್ನೋ ಒಂದು ಆಲೋಚನೆ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತೀರಾ? ಯಾಕಂದ್ರೆ ಯಾರೋ ಹೇಳಿದ್ರು, ಪಕ್ಕದ ಮನೆಯವರು ಹೇಳಿದ್ರು, ಯಾರೋ ಫ್ರೆಂಡ್ ಹೇಳಿದ್ರು ಇದನ್ನ ಮಾಡು ಇದು ಸರಿ ಅನ್ನೋದನ್ನ ಫಾಲೋ ಮಾಡೋದಕ್ಕಿಂತ, ಸೊ ಅದ್ರ ಬಗ್ಗೆ ಎಲ್ಲಾದರೂ ರಿಸರ್ಚ್ ಆಗಿದೆಯಾ, ಏನು ಹೇಳುತ್ತೆ ಆ ಒಂದು ಸೈಂಟಿಫಿಕ್ ನಾಲೆಡ್ಜ್ ಅದ್ರ ಬಗ್ಗೆ ಅಂತ ತಿಳ್ಕೊಳ್ಳೋದು ಎಷ್ಟು ಮುಖ್ಯ?
ಸತ್ಯ, ನಾವು ವಿಜ್ಞಾನವನ್ನೇ ಹೆಚ್ಚು ಮಟ್ಟಿಗೆ ನಂಬಬೇಕು. ಯಾಕಂದ್ರೆ ಅಲ್ಲಿ ವಾಸ್ತವತೆ ಎಲ್ ಬೇರೆ ನಂಬಿಕೆಗಳಿಗಿಂತ ವಾಸ್ತವತೆ ಇಲ್ಲಿ ಹೆಚ್ಚು ಕಾಣುತ್ತೆ.
ಹ್ಮ್ ಹ್ಮ್
ಇದು ಹೀಗೆ ಅಂತ ಕ ಹೇಳುತ್ತೆ, ಇದು ಮಾಡುತ್ತೆ. ನಿಮಗೆ ಕಳಲೆ ಗೊತ್ತಲ್ಲ, ನಮ್ಮ ಮಲ್ನಾಡು ಕಳಲೆ, ಅದರಲ್ಲಿ ಹೈಡ್ರೋಸೈನಿಕ್ ಆಸಿಡ್ ಇದೆ.
ಕಳಲೆ, ಹೌದು. ಹ್ಮ್ ಹ್ಮ್
ಆದರೆ ಅಲ್ಲಿ ಸ್ಥಳೀಯರು ಭಾಳ ಬುದ್ಧಿವಂತರು, ನೀರಲ್ಲಿ ನೆನೆ ಹಾಕಿ ಬೇಯಿಸಿ ನೀರನ್ನು ಚೆಲ್ಲಿ ತಿನ್ನುವಾಗ ಹೈಡ್ರೋಸೈನಿಕ್ ಆಸಿಡ್ ಹೊರಟೋಗುತ್ತೆ.
ಹ್ಮ್ ನೆನ್ಸಿರ್ತಾರೆ, ಹೌದು. ಹ್ಮ್ ಹೌದು, ಮೂರ್ನಾಲ್ಕು ದಿನ ನೀರನ್ನ ಎಕ್ಸ್ಚೇಂಜ್ ಮಾಡ್ತಾ ಇರ್ತಾರೆ.
ಎಕ್ಸಾಕ್ಟ್ಲಿ, ಬಹಳ ಬುದ್ಧಿವಂತಿಕೆ ಅದು.
ಹ್ಮ್
ಹಾಗಾಗಿ ನಾವು ಯಾವುದಾದ್ರೂ ಒಂದು ಹಿಂದೆ ಬೀಳುವಾಗ ಅಲ್ಲಿ ಇಂಥ ಸಮಸ್ಯೆಯೂ ಇದೆ ಅನ್ನೋದನ್ನು ಗುರುತಿಸ್ಬೇಕು ನಾವು.
ಹ್ಮ್ ಹ್ಮ್
ಆಮೇಲೆ ಯಾವ ಯಾವುದೋ ಡಯಟ್ರಿ ಸಿಸ್ಟಮ್ ಬರುತ್ತೆ, ಇದನ್ನು ಬಿಡಿ ಅದನ್ನು ಹಿಡಿ, ಇದನ್ನು ಬಿಡಿ ಇದನ್ನು ಹಿಡೀರಿ, ಯಾವುದನ್ನು ಬಿಡಬೇಕಾಗಿಲ್ಲ.
ಹ್ಮ್ ಹ್ಮ್
ಅದು ಶ್ರೇಷ್ಠ, ಇದು ಕನಿಷ್ಠ, ಅದು ಉಚ್ಚ, ಇದು ನೀಚ, ಈ ಥರ ನಾವು ತುಂಬ ಡಯಟ್ರಿ ಸಿಸ್ಟಮ್ ಬರ್ತಾ ಇದೆ. ಒಬ್ಬೊಬ್ಬರು ಡಯಟಿಷಿಯನ್ಸ್ ಒಂದೊಂದು ಥರ, ಒಂದೊಂದು ಭಾಗದಲ್ಲಿ ಒಂದೊಂದು ಥರ. ಹೀಗೆ ಇರುವಾಗ ನಾವು ಯಾವುದರ ಹಿಂದೆ ಇದೇ ಸತ್ಯ, ಇದೇ ಅಲ್ಟಿಮೇಟು ಅನ್ನುವ ಇದು ಬೇಡ. There are number of alternative systems. ಇದು ಸಾಧ್ಯವಾದರೆ ಇದು, ಇದಿಲ್ಲ ಅಂದರೆ ಇದಿದೆ, ಇದಿಲ್ಲ ಅಂದರೆ ಅದಿದೆ. ಎಲ್ಲವೂ ಆಯಾ ಅವರವರ ಬಳಸ್ಕೊಂಡು ಬಂದ ರೀತಿಯಲ್ಲಿ ಅದು ಶ್ರೇಷ್ಠವಾಗಿದೆ. ನಾವು ಇವತ್ತು ಹೆಚ್ಚು ಗಮನ ಹರಿಸಬೇಕಾಗಿರೋದು ಮಾರುಕಟ್ಟೆ ಪುಷ್ ಮಾಡ್ತಾ ಇರುವ ಬ್ರ್ಯಾಂಡ್ ಪದಾರ್ಥಗಳು ಅಥವಾ ಮಾರುಕಟ್ಟೆ ಇದೇ ಇದು ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದ್ರ ಬಗ್ಗೆ ನಾವು ಗ ಹೆಚ್ಚು ಗಮನ ಹರಿಸಬೇಕಾಗ್ತದೆ. ಯಾವುದೇ ಒಂದು ಆಹಾರ ಪೌಷ್ಟಿಕಾಂಶ ಪದ್ಧತಿ ಈ ಹಿಂದೆ ಬೀಳ್ತಕ್ಕಂಥದ್ದು ಸರಿಯಲ್ಲ.
ಓಕೆ ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ fad diet ಬಗ್ಗೆ ಎಸ್ಪೆಷಲಿ, ಹಾಗೆಯೇ ಬೇರೆ ಬೇರೆ ರೀತಿಯಾದ ಡಯಟ್ಗಳಿರ್ಬೋದು, ಬೇರೆ ಒಂದೇ ಒಂದಕ್ಕೆ ಸ್ಟಿಕ್ ಆನ್ ಆಗಿ ಒಂದ್ರ ಹಿಂದೆ ಬೀಳೋದು ಎಷ್ಟು ಅಪಾಯ, ಜೊತೆಗೆ ಯಾವ ಥರ ಡಯಟನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ಕನ್ಫ್ಯೂಷನ್ ಈಗಲೂ ಕೂಡ ಇದೆ, ಏನು ಹೇಳ್ತೀರಾ?
ಹೌದು, ಇದು ಈಗ ನಾವೇನಾಗಿದೆ, there is confusion confusion confounded ಅಂತೀವಲ್ಲ, ಯಾವುದು ಇದೇ ಅಲ್ಟಿಮೇಟ್ ರಿಯಾಲಿಟಿ ಅಂತ ಹಿಂದೆ ಬೀಳಬೇಡಿ.
ಓಕೆ
ಒಂದು ಹಣ್ಣಿರ್ಬೋದು, ಒಂದು ತರಕಾರಿ ಇರ್ಬೋದು, ಒಂದು ಧಾನ್ಯ ಇರ್ಬೋದು, ಒಂದು ಬೇಳೆ ಇರ್ಬೋದು, ಯಾವುದಾದರ ಹಿಂದೆ ಇದೇ ಶ್ರೇಷ್ಠ, ಇದು ಜಗತ್ತಿನಲ್ಲಿ ಅತ್ಯುತ್ತಮವಾದ ಆಹಾರ ಅಂತ ಇಲ್ಲ ಅಲ್ಲಿ.
ಓಕೆ
ಹಾಗಾಗಿ ಇದೆಲ್ಲ ರಿಲೇಟಿವ್ ಫ್ಯಾಕ್ಟರು, ಆಮೇಲೆ ಆಬ್ಸಲ್ಯೂಟ್ ರಿಯಾಲಿಟಿ ಅಲ್ಲ ಇದು. ಸೊ ಇದನ್ನು ನಾವು ಗಮನದಲ್ಲಿಟ್ಕೊಂಡು ನಿಮ್ಮ ಹಳೆಯ ಸಂಸ್ಕೃತಿಯ ಪ್ರಕಾರವಾಗಿದ್ದು, ಸ್ಥಳೀಯವಾಗಿ ಬೆಳೆಯುವಂಥ ಪದಾರ್ಥವಾಗಿದ್ದು, ನಿಮ್ಮ ಹಿರಿಯರು ನಿಮ್ಮ ಅಡುಗೆಯಲ್ಲಿ ಅದು ಅಳವಡಿಸ್ಕುವಂಥ ಅಳವಡಿಸ್ಕೊಂಡಿರುವಂಥ ಪದಾರ್ಥವಾಗಿದ್ದರೆ ಯಾವ ಯೋಚನೆಯೂ ಬೇಡ. ಬೇಸಿಕ್ ಕಾಮನ್ ಸೆನ್ಸ್ ನಾವು ಅನೇಕ ಬಾರಿ ಮಾತಾಡ್ಕೊಂಡು ಬಂದಿದ್ದೀವಿ. ಓವರ್ ಪ್ರಾಸೆಸ್ಟು, ಅದು ಇದು, ಸಕ್ಕರೆ, ಅದು ಇದು ಎಲ್ಲ ನಾವು ಹೇಳ್ಕೊಂಡು ಬಂದಿರೋದ್ರಿಂದ ಅಂಥದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಕೊಂಡು ಮಾರ್ಕೆಟ್ ಫೋರ್ಸಸ್ ಬಗ್ಗೆ ಸ್ವಲ್ಪ ಎಚ್ಚರವಿದ್ದರೆ ನಾವು ಒಳ್ಳೆಯ ಪದ್ಧತಿಯಲ್ಲಿ ನಾವು ಬದುಕ್ಬೋದು.
okay ಓಕೆ ಸರ್, fad diet ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾಹಿತಿಯನ್ನು ವೀಕ್ಷಕರಿಗೆ ನಮ್ಮ ಕಾರ್ಯಕ್ರಮದ ಮೂಲಕ ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದ ನಿಮಗೆ.
Thank you.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Saral Jeevan, ಇದು ಮನುಕುಲದ ಒಳಿತಿಗಾಗಿ.